ಒಂದು ಜಾಗ ಇದೆ. ಸೊ ಆ್ಯಕ್ಚುಲಿ ದಸರಾ ಹಬ್ಬ ಉಟ್ಕೊಂಡಿದ್ದೆ ವಿಜಯನಗರದಲ್ಲಿ. ಆಗಿನ ಕಾಲದಲ್ಲಿ ಹೊಯ್ಸಳರ ಕಾಲದಲ್ಲಿ ಭಾಳ ಸಾಂಕೇತಿಕವಾಗಿ ಸ್ವಲ್ಪ ಮಾತ್ರ ನಡೀತು, ಯಾವುದು ಗಂಡುಗಲಿ ಕುಮಾರರಾಯನ ಪೀರಿಯಡಲ್ಲಿ ಮೂರನೇ ಬಲ್ಲಾಳ. ಸೊ ಅದಾದಮೇಲೆ ಏನು ಮಾಡಿದ್ರು, ವಿಜಯನಗರದವ್ರು ಬಂದಂಗೆಲ್ಲ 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 ಭಾಳ ವಿಜೃಂಭಣೆಯಿಂದ ದಸರಾ ಹಬ್ಬ ನಡೀತು. ಅದು ವಿಶೇಷವಾಗಿ ಕೃಷ್ಣದೇವರ ಕಾಲದಲ್ಲಿ ಅತಿ ವಿಜೃಂಭಣೆಯಿಂದ ದಸರಾ ಹಬ್ಬ ನಡೀತಾ ಇತ್ತು. ಸೊ ಅವಾಗ ಏನು ಮಾಡ್ದ, ಈ ಒಂದು ಫಸ್ಟ್ ಪ್ಲಾಟ್ಫಾರ್ಮನ್ನು ಎರಡನೇ ದೇವರ ಕಟ್ಟದ, ಆಮೇಲೆ ಎರಡನೇದು ಮತ್ತೆ ಮೇಲ್ಭಾಗ ಕೃಷ್ಣದೇವರ ಕಟ್ಟಿಬಿಟ್ಟು ಆ ಏನು ಕರಿಕಲ್ಲಿನ ಅಲಂಕಾರ ಇದೆ, ಒರಿಸ್ಸಾ ರಾಜ್ಯವನ್ನು ಗೆದ್ದ ಮೇಲೆ ಆ ಕರಿಕಲ್ಲಿನ ಅಲಂಕಾರ ಎಲ್ಲ ಮಾಡಿಸಿ ಅದಕ್ಕೆ ಸೊ ಫಿಕ್ಸ್ ಮಾಡಿಸ್ತಾರೆ. ಮಾಡಿಸಿದ್ರ ಮೇಲ್ಗಡೆ ಇನ್ನೂ ಎರಡು ಅಂತಸ್ತಿನ ಬಿಲ್ಡಿಂಗ್ ಇತ್ತು ಅಂತ ಹೇಳ್ತಾರೆ, ವುಡನ್ ಬಿಲ್ಡಿಂಗ್, ಎರಡು ಅಂತಸ್ತು ಎರಡು ಅಂತಸ್ತು ಟೂ ಟೂ ಸ್ಟೋರೀಸ್. ಆದರೆ ನಮಗಿಲ್ಲಿ ಜಾನ್ ಅಂಡ್ ಜಾರ್ಜ್ ಅಂತೇಳಿ ಇಬ್ಬರು ಒಬ್ಬ ಅಮೆರಿಕದವರು ಇದ್ದರು. ಸೊ ಅವ್ರು ಏನು ಮಾಡಿದ್ದಾರೆ, ಅವರು ಮೂವತ್ತು ವರ್ಷ ಇಲ್ಲಿ ಆರ್ಕಿಯಾಲಜಿಸ್ಟಿಗೆ ಕೆಲಸ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ರು, ಇದ್ರ ಮೇಲೆ ಬಿಲ್ಡಿಂಗ್ ಹೆಂಗಿತ್ತು ಅನ್ನೋದ್ರ ಒಂದು ಇಮ್ಯಾಜಿನೇಷನ್ ಬಿಲ್ಡಿಂಗ್ ಹಾಕಿದ್ದಾರೆ. ಆ ಬುಕ್ ನಿಮ್ಗೆ ತೋರಿಸ್ತೀನಿ ಆಮೇಲೆ. ಅವರು ತೋರಿಸಿದ್ರೆ ಒಂದು ಅಂತಸ್ತು ತೋರಿಸಿದ್ದಾರೆ. ಹಾಗಾಗಿ ಅವು ಮೇಲೆ ಏನು ವುಡನ್ ಇದೆ, ಎಲ್ಲ ವುಡನ್ ಬಿಲ್ಡಿಂಗ್ಗಳು ಸಂಪೂರ್ಣ ಸುಟ್ಟೋಗಿದ್ದಾವೆ. ನಮಗೆ ಓನ್ಲಿ ಕಲ್ಲು ಮತ್ತು ಗಾರೆಯಿಂದ ಏನಿದೆ ಅದು ಮಾತ್ರ ಉಳ್ಕೊಂಡಿದೆ. ಹಾಗಾಗಿ ಇದು ಹಿಂದಿನ ಕಾಲದಲ್ಲಿ ದಸರಾ ಹಬ್ಬ ನಡೀತಕ್ಕಂಥ ಜಾಗ. ಅವಾಗ ದಸರಾ ಹಬ್ಬದ ಮೆರವಣಿಗೆಗಳು, ಆ ಗಜಶಾಲೆ ಇದೆ, ನೆಕ್ಸ್ಟ್ ಹೋಗ್ತೀವಿ ನಾವು ಅಲ್ಲಿಂದ. ಆ ಮೆರವಣಿಗೆ ಬಂದಾಗ ಆ ಮೆರವಣಿಗೆ ನಾವೇನು ಗ ವೆಹಿಕಲ್ ಬಿಟ್ಟಿದ್ದೀವಿ, ಅದ್ರ ಹಿಂಭಾಗ ದೊಡ್ಡ ಆವರಣ ಇದೆ. ಅದು ಆ್ಯಕ್ಚುಲಿ ಮೆರವಣಿಗೆ ಶೇಖರಣೆ ಜಾಗ. ಅಲ್ಲಿ ರಾಜ ಕೂತ್ಕೊಂಡ್ಬಿಟ್ಟು ಆ ಮೆರವಣಿಗೆ ಎಲ್ಲ ವೀಕ್ಷಣೆ ಮಾಡ್ತಾರೆ.